ಹಾಯ್ ಹಲೋ ನಮಸ್ಕಾರ ಕರ್ನಾಟಕ. ಇದ್ರೆ ನಾವು ಹೋಗ್ತಾ ಇರೋದು ಬೆಂಗಳೂರಿಂದ. ಬೆಂಗಳೂರಿಂದ ಕೇವಲ 200 ಕಿಲೋಮೀಟರ್ ಆಗುತ್ತೆ. ನಾನ್ ಸ್ಟಾಪ್ ತಿರುವಣ್ಣಾಮಲೈಗೆ ಹೋಗುತ್ತೆ. ಯಾವ
ಅರುಣಾಚಲೇಶ್ವರ ಸನ್ನಿಧಿಗೆ ಎಂಟ್ರಿ ಆಗಿದ್ದೀವಿ. ಅಗ್ನಿ, ವಾಯು, ಆಕಾಶ, ನೆಲ, ಜಲ. ಅದರಲ್ಲಿ ಅಗ್ನಿಲಿಂಗ, ವಾಯುಲಿಂಗ, ಆಕಾಶಲಿಂಗ, ಭೂಮಿಲಿಂಗ, ಜಲಲಿಂಗ. ಅಗ್ನಿಲಿಂಗ ನೆಲೆಸಿರ್ತಕ್ಕಂತಹ ಅರುಣಾಚಲೇಶ್ವರ ಸನ್ನಿಧಿಗೆ ಬಂದಿದ್ದೀವಿ ಗಿರಿ ಪ್ರದಕ್ಷಿಣೆ ಮಾಡೋದಕ್ಕೆ. ಗಿರಿ ಪ್ರದಕ್ಷಿಣೆ ಮಾಡೋಕ್ಕಿಂತ ಮುಂಚೆ ಇದೀವಿ.
4 ಕಿಲೋಮೀಟರ್ ಗಿರಿ ಪ್ರದಕ್ಷಿಣೆ ನೀವು ನಡ್ಕೊಂಡೇ ಮಾಡ್ಬೇಕಂತೇನಿಲ್ಲ.
ನೀವು ಕೂಡ ಬೈಕಲ್ಲಿ ಗಿರಿ ಪ್ರದಕ್ಷಿಣೆ ಮಾಡ್ಬೇಕಾ? ಬೈಕ್ ಇಲ್ವಾ? Don't worry, ಇಲ್ಲಿದೆ ಗಿರಿವಲಂ ಇ ಬೈಕ್ಸ್. ಇವರು ಬೈಕ್ ಅನ್ನ ಬಹಳ ಕಮ್ಮಿ ಪ್ರೈಸ್ ಗೆ ರೆಂಟಲ್ ಕೊಡ್ತಿದ್ದಾರೆ. ಎಸ್ಪೆಷಲಿ ಮೇನ್ ಆಗಿ ಕನ್ನಡದಲ್ಲಿ ರೆಸ್ಪಾನ್ಸ್ ಮಾಡ್ತಾರೆ.
ಅಗ್ನಿಲಿಂಗ ಬರೋದು ಬಲಗಡೆ. ಯಮಲಿಂಗ ದರ್ಶನ ಆಯ್ತು. ನಾಳೆ ಅಂತೂ ಕಾಲಿಡಕ್ಕೆ ಜಾಗ ಇರೋದಿಲ್ಲ, ಅಷ್ಟು ರಶ್ ಇರ್ತಾರೆ. ಇನ್ನು 3 ಲಿಂಗಗಳಿದಾವೆ, 5 ಲಿಂಗ ಕಂಪ್ಲೀಟ್ ಮಾಡಿದೀವಿ. ಆದಿ ಅರುಣಾಮಲೈ ಟೆಂಪಲ್ ಇದು 800ರಿಂದ 1000 ವರ್ಷ ಹಳೆಯ ದೇವಸ್ಥಾನ. ನೆಕ್ಸ್ಟ್ ಬರ್ತಕ್ಕಂಥದ್ದು ಕುಬೇರ ಲಿಂಗ. ನಿಮಗೆ ಮೋಕ್ಷ ಮಾರ್ಗ ಸಿಗುತ್ತೆ. ಅದರಿಂದ ಬಂದ್ರೆ ಮತ್ತೆ ಅವರಿಗೆ ರೀಬರ್ತ್ ಇರೋದಿಲ್ಲ, ಅಂದ್ರೆ ಮತ್ತೆ ಪುನರ್ಜನ್ಮ ಇರೋದಿಲ್ಲ. ಇದು ಕೊನೆಯ ಲಿಂಗ. ಈಗ ಎಲ್ಲಿ ಶುರು ಮಾಡಿದ್ವೋ ಅಲ್ಲಿಗೆ ಹೋಗಿ ಮುಕ್ತಾಯಗೊಳಿಸುತ್ತೇವೆ. ಹಾಯ್ ಹಲೋ ನಮಸ್ಕಾರ ಕರ್ನಾಟಕ, ನಾ ನಿಮ್ಮ ಅಪ್ಪು ಲೋಹಿತ್. ಇವತ್ತು ನಮ್ಮ ಜೊತೆಗಿದ್ದಾರೆ ಇವ್ರು ನಮ್ಮಣ್ಣ ಹರೀಶ್ ಅಂತ, interior designer, engineer, civil construction ವರ್ಕಿಗೆ ಏನೇ ಸಂಬಂಧಪಟ್ಟ ಮನೆ ಕಷ್ಟ ಏನೇ ಇದ್ರು ಇವ್ರಿಗೆ ಕಾಂಟ್ಯಾಕ್ಟ್ ಮಾಡಿ. ಡಿಸ್ಕ್ರಿಪ್ಷನ್ ಅಲ್ಲಿ ಇವ್ರ ವಿಸಿಟಿಂಗ್ ಕಾರ್ಡ್ ಹಾಕಿರ್ತೀನಿ. ನಾವಿವತ್ತು ಹೋಗ್ತಾ ಇದ್ದೀವಿ ತಿರುವಣ್ಣಾಮಲೈ ಅರುಣಾಚಲೇಶ್ವರ ಸನ್ನಿಧಿಗೆ. ಇವತ್ತು ಗಿರಿಪ್ರದಕ್ಷಿಣೆ ಮಾಡಕ್ ಹೋಗ್ತಾ ಇದ್ದೀವಿ.
ಸ್ನೇಹಿತರೆ, ನಾವು ಹೋಗ್ತಾ ಇರೋದು ಬೆಂಗಳೂರಿಂದ. ಬೆಂಗಳೂರಿಂದ ಕೇವಲ 200 ಕಿಲೋಮೀಟರ್ ಆಗುತ್ತೆ. ಅದು ನಾವು ಹೋಗ್ತಿದ್ದು ಅತ್ತಿಬೆಲೆಯಿಂದ ಹೋಗಿದ್ವಿ, ಹಾಗಾಗಿ ಅತ್ತಿಬೆಲೆಯಿಂದ ಕೇವಲ 170 ಕಿಲೋಮೀಟರ್ ಆಗುತ್ತೆ. ನೀವು ಬಸ್ ಫೆಸಿಲಿಟೀಸು ಕೂಡ ಇದೆ. ಬಸ್ಸಿಗೆ ಹೋಗ್ತೀರಾ ಅಂದರೆ ಹೊಸೂರಿಗೆ ಹೋಗ್ಬಿಟ್ಟು ಹೋಗೋದು ಬೆಟರ್. ಯಾಕಂದರೆ ಬೆಂಗಳೂರಿಂದ ಬರೋ ಬಸ್ಗಳು ಆಲ್ರೆಡಿ ಫುಲ್ ಆಗಿಬಿಟ್ಟಿರುತ್ತೆ. ಹೊಸೂರಲ್ಲಾದರೆ ಅಲ್ಲಿಂದ ಕೆಲವೊಂದು ಬಸ್ಗಳು ಹೋಗುತ್ತೆ. ಹಾಗಾಗಿ ನೀವು ಬೈಕಲ್ಲಿ ಹೋಗ್ತೀರಾ ಅಂದರೆ ಸೀದಾ ಒಂದೇ ರೋಡು ನಾನ್ ಸ್ಟಾಪ್ ಕೃಷ್ಣಗಿರಿ ತನಕ ಹೊಸೂರು ಮೇಲೆ ಹೋದರೆ ಕೃಷ್ಣಗಿರಿಯಿಂದ ಅಲ್ಲಿ ಅಬ್ಸರ್ವ್ ಮಾಡಿದ್ರೆ ಮಾತ್ರ ಚಿಕ್ಕದಾಗಿ ಒಂದು ಬೋರ್ಡ್ ಕಾಣಿಸುತ್ತೆ ತಿರುವಣ್ಣಾಮಲೈ ಅಂತ. ಅಲ್ಲಿ ಆ ಜಾಗದಲ್ಲಿ ಲೆಫ್ಟ್ ಹೋಗ್ಬಿಟ್ಟು ಸೀದಾ ಒಂದ್ ಸ್ವಲ್ಪ ಮುಂದಕ್ಕೆ ಹೋಗಿ ಒಂದೇ ಒಂದು ರೈಟ್ ಟರ್ನ್, ಅಲ್ಲಿ ನಿಮಗೆ ಬೋರ್ಡ್ ಅಬ್ಸರ್ವ್ ಮಾಡಿದಾಗ ಕಾಣಿಸುತ್ತೆ ಚೆನ್ನೈ ರೋಡು ತಿರುವಣ್ಣಾಮಲೈ ಅಂತ ಅಲ್ಲಿ ಹೋದ್ಮೇಲೆ ಹಾಕಿರುತ್ತೆ. ಈಗ ನೀವೇನು ನೋಡ್ತಾ ಇದ್ದೀರಲ್ಲ ಇದೇ ರೋಡು ತಿರುವಣ್ಣಾಮಲೈ ದೇವಸ್ಥಾನ, ಅರುಣಾಚಲೇಶ್ವರ ದೇವಸ್ಥಾನ ಚಿತ್ರ ಹಾಕಿದ್ದಾರೆ. ಇಲ್ಲಿಂದ ಕೃಷ್ಣಗಿರಿಯಿಂದ ಕೇವಲ 110 ಕಿಲೋಮೀಟರ್ ಆಗುತ್ತೆ ಅಷ್ಟೇ. ನಾನ್ ಸ್ಟಾಪ್ ತಿರುವಣ್ಣಾಮಲೈಗೆ ಹೋಗುತ್ತೆ, ಯಾವುದೇ ಟರ್ನಿಂಗು ಎಂಥದ್ದು ಇಲ್ಲ. ಯಾಕಂದ್ರೆ ಇವಾಗ ರೋಡ್ ಮಾತ್ರ ಸಖತ್ತಾಗಿದೆ. ಮುಂಚೆ ಆದ್ರೆ ಗಡ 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 ಅಂತ ಹೋಗ್ಬೇಕಿತ್ತು. ಈಗ ರೋಡ್ ಭಾಳ ಡೆವಲಪ್ ಮಾಡಿದ್ದಾರೆ. ನಮಗಂತೂ ಜರ್ನಿ ಸೂಪರ್ ಆಗಿತ್ತು.
ಸ್ನೇಹಿತರೆ, ನಾವೀಗ ತಿರುವಣ್ಣಾಮಲೈ ಅರುಣಾಚಲೇಶ್ವರ ಸನ್ನಿಧಿಗೆ ಎಂಟ್ರಿ ಆಗಿದ್ದೀವಿ. ಬನ್ನಿ ಹೋಗೋಷ್ಟು ಇನ್ನು ದೇವಸ್ಥಾನಕ್ಕೆ ಹೋಗೋಕ್ಕೆ ಇನ್ನು ಕೆಲವು ನಿಮಿಷಗಳಿದೆ. ಅಷ್ಟರೊಳಗೆ ನಿಮಗೆ ಅರುಣಾಚಲೇಶ್ವರ ಸನ್ನಿಧಿ ಬಗ್ಗೆ ಮತ್ತು ಈ ಪಂಚಭೂತ ಲಿಂಗಗಳ ಬಗ್ಗೆ ಹೇಳ್ತಾ ಹೋಗ್ತೀನಿ. ಪಂಚಭೂತಗಳ ಲಿಂಗ ಬಗ್ಗೆ ಯಾಕೆ ಹೇಳ್ಬೇಕಪ್ಪ ಅಂದರೆ,
ಪಂಚಭೂತಗಳು ಏನಿದಾವಲ್ಲ, ಅಗ್ನಿ, ವಾಯು, ಆಕಾಶ, ನೆಲ, ಜಲ, ಇದರಲ್ಲಿ ಅಗ್ನಿಲಿಂಗ ಅಂದ್ರೆ ಪಂಚಭೂತಗಳ ಲಿಂಗಗಳಂತ ಏನಾಗಿದಾವೆ ಅಂದ್ರೆ ಶಿವನ ಅಂಶಗಳು ಏನಿದಾವೆ ಅದರಲ್ಲಿ ಅಗ್ನಿಲಿಂಗ, ವಾಯುಲಿಂಗ, ಆಕಾಶಲಿಂಗ, ಭೂಮಿಲಿಂಗ, ಜಲಲಿಂಗ ಅಂದ್ರೆ ನೀರು. ಈ ಪ್ರತಿಯೊಂದು ಲಿಂಗಗಳೇನಿದಾವಲ್ಲ ಇದರಲ್ಲಿ ಅಗ್ನಿಲಿಂಗ ಬಂದ್ಬಿಟ್ಟು ಅರುಣಾಚಲೇಶ್ವರ ಅಂದ್ರೆ ತಿರುವಣ್ಣಾಮಲೆಯಲ್ಲಿ ನೆಲೆಸಿದ್ದಾರೆ. ಇನ್ನು ವಾಯುಲಿಂಗ ಬಂದ್ಬಿಟ್ಟು ವಾಯುಲಿಂಗಗೆ ಆದಂತ ಹೆಸರೇನಪ್ಪ ಅಂದ್ರೆ ಕಾಳಹಸ್ತಿ. ಅದು ಕಾಳಹಸ್ತೀಶ್ವರ ಅಂದ್ರೆ ಆಂಧ್ರ ಪ್ರದೇಶದಲ್ಲಿರ್ತಕ್ಕಂಥ ಕಾಳಹಸ್ತಿಲಿ ವಾಯುಲಿಂಗ ಇದೆ. ಮತ್ತೆ ಆಕಾಶಲಿಂಗ, ಆಕಾಶಲಿಂಗಗೆ ಚಿದಂಬರಲಿಂಗ ಅಂತ ಕರೀತಾರೆ. ಚಿದಂಬರಲಿಂಗ ಬಂದ್ಬಿಟ್ಟು ತಮಿಳುನಾಡಿನಲ್ಲಿ ಚಿದಂಬರಂನಲ್ಲಿ ನೆಲೆಸಿದೆ. ಮತ್ತೆ ಪೃಥ್ವಿಲಿಂಗ ಅಂದ್ರೆ ಭೂಮಿ, ಭೂಮಿಲಿಂಗ ಬಂದ್ಬಿಟ್ಟು ಏಕಾಂಬರೇಶ್ವರ ಲಿಂಗ, ಇದು ಬಂದ್ಬಿಟ್ಟು ಕಾಂಚೀಪುರಂ ತಮಿಳುನಾಡಲ್ಲಿ ನೆಲೆಸಿದೆ. ಕೊನೆಯದಾಗಿ ಜಲಲಿಂಗ ಅಂದ್ರೆ ನೀರು, ಜಂಬುಕೇಶ್ವರ ಲಿಂಗ ಅಂತ ಕರೀತಾರೆ. ಈ ಜಂಬುಕೇಶ್ವರ ಬಂದ್ಬಿಟ್ಟು ತಿರುಚನಾಪಲ್ಲಿ ತಮಿಳುನಾಡಲ್ಲಿ ನೆಲೆಸಿದೆ. ಈಗ ನಾವು ಅಗ್ನಿಲಿಂಗ ನೆಲೆಸಿರ್ತಕ್ಕಂತಹ ಅರುಣಾಚಲೇಶ್ವರ ಸನ್ನಿಧಿಗೆ ಬಂದಿದ್ದೀವಿ ಗಿರಿ ಪ್ರದಕ್ಷಿಣೆ ಮಾಡೋದಕ್ಕೆ. ಗಿರಿ ಪ್ರದಕ್ಷಿಣೆ ಮಾಡೋಕ್ಕಿಂತ ಮುಂಚೆ ನೀವು ಒಂದು ಕರ್ಪೂರವನ್ನು ತಗೊಂಡು ಎಲ್ಲಿ ಶುರು ಮಾಡ್ತಿದ್ದೀರೋ ಅಲ್ಲಿ ಮನಸ್ಸಲ್ಲಿ ಬೇಡ್ಕೊಂಡು ಕರ್ಪೂರವನ್ನು ಹಚ್ಚಿ ಶುರು ಮಾಡ್ಬೇಕಾಗುತ್ತೆ. ಸ್ನೇಹಿತರೆ, ನಾವೀಗ ಅಲ್ಲೇ ಪಕ್ಕದಲ್ಲಿರ್ತಕ್ಕಂಥ ಅಂದ್ರೆ ರಾಜಗೋಪುರಂ ಎಡಭಾಗದಲ್ಲಿ ಸ್ವಲ್ಪ ಮುಂದೆ ಇರ್ತಕ್ಕಂಥ ಭೂತನಾರಾಯಣ ಪೆರುಮಾಲ್ ದೇವಸ್ಥಾನಕ್ಕೆ ಹೋಗಿ, ಅಂದ್ರೆ ಭೂತನಾರಾಯಣ ಪೆರುಮಾಲ್ ಅಂದ್ರೆ ವೆಂಕಟೇಶ್ವರ ಸ್ವಾಮಿಗೆ ತಮಿಳಲ್ಲಿ ಪೆರುಮಾಲ್ ಅಂತಾರೆ. ಭೂತನಾರಾಯಣ ಸ್ವಾಮಿಯ ದರ್ಶನ ಮಾಡಿಕೊಂಡು ಪ್ರದಕ್ಷಿಣೆ ಮಾಡೋದ್ರಿಂದ ಒಳ್ಳೇದಾಗುತ್ತೆ. ಹಾಗಾಗಿ ನಾವು ಅಲ್ಲಿಂದ ಪ್ರದಕ್ಷಿಣೆಗಿಂತ ಮುಂಚೆ ಭೂತನಾರಾಯಣ ಸ್ವಾಮಿ ದರ್ಶನವನ್ನು ಪಡ್ಕೊಂಡು ಅಲ್ಲಿಂದ ಪ್ರದಕ್ಷಿಣೆ ಶುರು ಮಾಡ್ತಾ ಇದ್ದೀವಿ.
4 ಕಿಲೋಮೀಟರ್ ಗಿರಿ ಪ್ರದಕ್ಷಿಣೆ ನೀವು ನಡ್ಕೊಂಡೇ ಮಾಡ್ಬೇಕಂತೇನಿಲ್ಲ, ಆಟೋನಲ್ಲಿ ಮಾಡ್ತಾರೆ, ಕಾರಲ್ಲಿ ಮಾಡ್ತಾರೆ, ನಾವು ಬೈಕಲ್ಲಿ ಮಾಡ್ತಾ ಇದ್ದೀವಿ. ಆದ್ರೆ ಮಾಡ್ಬೇಕಾದ್ರೆ ಒಂದು ಕಂಡೀಷನ್ ಇದೆ, ಬರೇಗಾಲಲ್ಲಿ ಮಾಡ್ಬೇಕು. ನೀವು ಆಟೋಲಾದ್ರೂ ಮಾಡ್ರಿ, ಕಾರಲ್ಲಾದ್ರೂ ಮಾಡ್ರಿ, ಗಾಡಿಲಾದ್ರೂ ಮಾಡ್ರಿ, ಕಾಲಲ್ಲಿ ಸ್ಲಿಪ್ಪರ್ ಅನ್ನು ಇರಬಾರ್ದು, ಬರೇಗಾಲಲ್ಲಿ ಮಾಡ್ಬೇಕು. ನಾವು ಬೈಕಲ್ಲಿ ಹೋಗ್ತಾ ಇದೀವಿ ಬರೇಗಾಲಲ್ಲಿ.
ನೀವು ಕೂಡ ಬೈಕಲ್ಲಿ ಗಿರಿಪ್ರದಕ್ಷಿಣೆ ಮಾಡ್ಬೇಕಾ? ಬೈಕ್ ಇಲ್ವಾ? Don't worry, ಇಲ್ಲಿದೆ ಗಿರಿವಲಂ ಇ ಬೈಕ್ಸ್. ಇವರು ಬೈಕನ್ನ ಬಹಳ ಕಮ್ಮಿ ಪ್ರೈಸಿಗೆ ರೆಂಟಲ್ ಕೊಡ್ತಿದ್ದಾರೆ. ಎಸ್ಪೆಷಲಿ ಮೇಯ್ನ್ ಆಗಿ ಕನ್ನಡದಲ್ಲಿ ರೆಸ್ಪಾನ್ಸ್ ಮಾಡ್ತಾರೆ. ಇವರಿಗೆ ಕನ್ನಡ, ತೆಲುಗು, ಹಿಂದಿ, ಇಂಗ್ಲಿಷ್ ಈ 5 ಭಾಷೆಗಳಲ್ಲಿ ನಮ್ಮನ್ನು ಮಾತಾಡಿಸ್ತಾರೆ. ನಮಗಂತೂ ಕನ್ನಡದಲ್ಲಿ ಬಹಳ ಚೆನ್ನಾಗಿ ರೆಸ್ಪಾನ್ಸ್ ಕೊಟ್ಟರು.
ನಮ್ಮ ಹತ್ರ ಬೈಕ್ ಇದ್ರು ನಾವು ಯಾಕೆ ಬೈಕ್ ರೆಂಟಿಗೆ ತಗೊಂಡ್ವಿ ಅಂತ ಯೋಚನೆ ಮಾಡ್ತಿದ್ದೀರಾ? ವಿಡಿಯೋನ ಪೂರ್ತಿಯಾಗಿ ನೋಡಿ. ಇವರ ಸರ್ವಿಸ್ ಬಗ್ಗೆ ಮತ್ತೆ ಇವರು ಎಷ್ಟು ಚೆನ್ನಾಗಿ ಟ್ರೀಟ್ ಮಾಡಿದ್ರು ಅನ್ನೋದ್ರ ಬಗ್ಗೆ ಕಂಪ್ಲೀಟ್ ಆಗಿ ತೋರಿಸ್ಕೊಟ್ಟಿದ್ದೀನಿ. ಬನ್ನಿ ಗಿರಿ ಪ್ರದಕ್ಷಿಣೆ ಶುರು ಮಾಡೋಣ. ಓಂ ಅರುಣಾಚಲೇಶ್ವರಾಯ ನಮಃ. ಗಿರಿ ಪ್ರದಕ್ಷಿಣೆ ಶುರುವಾಗಿದೆ. ಇಂದ್ರಲಿಂಗ. ಇವಾಗ ಎರಡನೇ ಲಿಂಗದ ಕಡೆಗೆ ಹೋಗ್ತಾ ಇದೀವಿ. ಎರಡನೇ ಲಿಂಗ ಇನ್ನು 1.5 ಕಿಲೋಮೀಟರ್ ಆದ್ಮೇಲೆ ಸಿಗುತ್ತೆ. ಸ್ನೇಹಿತರೆ, ಇನ್ನೇನು ಸ್ವಲ್ಪ ದೂರದಲ್ಲೇ ಅಗ್ನಿಲಿಂಗ ಕಾಣಿಸುತ್ತೆ. ಆದ್ರೆ ಅಗ್ನಿಲಿಂಗ ಬರೋದು ಬಲಗಡೆ. ಎಲ್ಲಾ ಲಿಂಗಗಳು ಎಡಗಡೆ ಇದ್ರೆ ಅಗ್ನಿಲಿಂಗ ಮಾತ್ರ ಬಲಗಡೆ ಇದೆ. ಅಗ್ನಿಲಿಂಗ ಆದ್ಮೇಲೆ ನೆಕ್ಸ್ಟ್ ಯಮಲಿಂಗ. ಈಗ ನಾವೇನ್ ನೋಡ್ತಲ್ಲ, ಅದು ಇಂದ್ರದೇವ ಸ್ಥಾಪಿಸ್ತಕ್ಕಂಥ ಇಂದ್ರಲಿಂಗ. ನಾಳೆ ಚೈತ್ರ ಪೌರ್ಣಮಿ ಇದೆ, ಜೊತೆಗೆ ಬುದ್ಧ ಪೌರ್ಣಮಿ. ವರ್ಷಕ್ಕೊಂದೇ ದಿನ ಬರೋ ಚೈತ್ರ ಪೌರ್ಣಮಿ ಸೋಮವಾರ ನಾಳೆ. ಏನಾದ್ರೂ ಇಲ್ಲಿ ಬಂದ್ರೆ ಕಾಲಿಡಕ್ಕೂ ಜಾಗ ಇರೋದಿಲ್ಲ. ಈ ರೋಡ್ ಪೂರ್ತಿ ಜನ ಅಂದ್ರೆ ಜನ, ಒಂದು ವೆಹಿಕಲ್ ಬರೋದಿಲ್ಲ ಒಳಗಡೆ, ಜನ ಇರ್ತಾರೆ. ಗಿರಿವಲ ಮಾರ್ಗಂ. ಓ, ನಮ್ಮ ಕನ್ನಡದಿಂದ ಹಾಕ್ಬಿಟ್ಟವ್ರೆ ಕನ್ನಡದಲ್ಲಿ ಗಿರಿವಲ ಮಾರ್ಗ. ಅಗ್ನಿಲಿಂಗಂ ಇನ್ನೇನು 100 ಮೀಟರ್ಗಳಲ್ಲಿ ಅಗ್ನಿಲಿಂಗಂ. ಇದು ಬಂದ್ಬಿಟ್ಟು ಅಗ್ನಿಲಿಂಗಂ. ಚಂದ್ರ ನೋಡ್ಬೋದು, ಕೆಂಪಗೆ ಸೂರ್ಯನ ತರ ಚಂದ್ರ ಮಿಂಚ್ತಾ ಇದೆ, ರೆಡ್ ಟೊಮಾಟೊ ತರ. ಸ್ನೇಹಿತರೆ, ಹೋಗ್ತಾ ದಾರಿನಲ್ಲಿ ಲೈನಕ್ಕೆ ಸಾಕಷ್ಟು ದೇವಸ್ಥಾನಗಳು ಸಿಗುತ್ತೆ. ಅಷ್ಟಲಿಂಗಗಳಷ್ಟೇ ಅಲ್ಲ, ಅಷ್ಟಲಿಂಗಗಳ ಜೊತೆಗೆ ಸಾಕಷ್ಟು ದೇವಸ್ಥಾನಗಳು ಸಿಗುತ್ತೆ. ರಾಯರ ದೇವಸ್ಥಾನ ಸಿಗುತ್ತೆ, ಆಂಜನೇಯನ ದೇವಸ್ಥಾನ ಸಿಗುತ್ತೆ, ಕೃಷ್ಣನ ದೇವಸ್ಥಾನ ಸಿಗುತ್ತೆ. ಇದು ಅಮ್ಮನವರ ದೇವಸ್ಥಾನ. ಅಗ್ನಿಲಿಂಗ ಆಗಿದೆ. ಅಲ್ಲಿ ಆಗ್ಲೇ ನಾವು ನೋಡಿದ್ದು ದಕ್ಷಿಣಮೂರ್ತಿ ಸ್ವಾಮಿಗಳ ದರ್ಶನ ಆಗಿದೆ. ಯಮಲಿಂಗದ ಹತ್ತಿರ ಬರ್ತಾ ಇದೀವಿ ನೋಡಿ, ನೋಡ್ತಾ ಇರ್ತೀವಿ ಸಾಕಷ್ಟು ಜನ ಗಿರಿ ಪ್ರದಕ್ಷಿಣೆ ಮಾಡ್ತಾ ಇದ್ದಾರೆ.
ಆಟೋದು ಕೂಡ ಬಹಳಷ್ಟು ಜನ ಗಿರಿ ಪ್ರದಕ್ಷಿಣೆ ಮಾಡ್ತಾರೆ. 350 to 400, around 500 ತಗೊಂತಾರೆ. ಟೋಟಲ್ 14 ಕಿಲೋಮೀಟರ್ಸ್. ಹೇಳ್ದಂಗೆ ಯಮಲಿಂಗ ಬಂತು. ಆದ್ರೆ ಯಮಲಿಂಗ ದೇವಸ್ಥಾನ ಓಪನ್ ಇದೆ. ಯಮಲಿಂಗ ದರ್ಶನ ಆಯ್ತು. ಯಮಲಿಂಗ ನೋಡ್ಕೊಂಬಂದ್ವಿ. ಈಗ ಯಮಲಿಂಗ ನೋಡ್ಕೊಂಬಂದಾಯ್ತು. ಯಮಧರ್ಮ ಸ್ಥಾಪಿಸ್ತಾ ಇರ್ತಕ್ಕಂತ ಲಿಂಗ ಇದು ಯಮಲಿಂಗ. ಇಂದ್ರಲಿಂಗ ಆಯ್ತು, ಅಗ್ನಿಲಿಂಗ ಆಯ್ತು, ಯಮಲಿಂಗ ಆಯ್ತು. ನೆಕ್ಸ್ಟ್ ಬರೋದು ನೈಋತ್ಯ ಲಿಂಗ. ನಾಲ್ಕನೇ ಲಿಂಗ ನೈಋತ್ಯ ಲಿಂಗ. ನಾಳೆ ಹುಣ್ಣಿಮೆ ಇರೋದ್ರಿಂದ ಪೂರ್ತಿ ಎಲ್ಲ ಡೆಕೋರೇಷನ್ ಎಲ್ಲ ಮಾಡಿ ರೆಡಿ ಇದೆ ಹುಣ್ಣಿಮೆಗೆ. ನಾಳೆ ಅಂತೂ ಇಲ್ಲಿ ಕಾಲಿಡಕ್ಕೆ ಜಾಗ ಇರೋದಿಲ್ಲ, ಅಷ್ಟ ರಶ್ ಇರ್ತಾರೆ. ಮತ್ತೆ ನಡೆಯಬೇಕಾದ್ರೆ ನಿಮ್ಗೇನಾದ್ರೂ ಆಕ್ಚುಲಿ ಬರೆಗಾಲಲ್ಲಿ ನಡಿಬೇಕು. ಒಂದು ವೇಳೆ ಬರೆಗಾಲಾಗ ನಡಿಯಕ್ ಆಗಲ್ಲ ಅಂದ್ರೆ ಸಾಕ್ಸ್ ಮಾತ್ರ ಹಾಕೊಂಬೋದು, ಅದೇ ಸ್ಲಿಪ್ಪರ್ ಶೂಸ್ ಹಾಕೊಂಡ್ ನಡೆಯಂಗಿಲ್ಲ. ಈ ಗಿರಿ ಪ್ರದಕ್ಷಿಣೆ ಬಂದ್ಬಿಟ್ಟು, ಗಿರಿ ಪ್ರದಕ್ಷಿಣೆ ಯಾಕಂತಾರಂದ್ರೆ, ಗಿರಿ ಅಂದ್ರೆ ಬೆಟ್ಟ. ಈ ತಿರುವಣ್ಣಾಮಲೈ ದೇವಸ್ಥಾನದ ಹಿಂದ್ಗಡೆ ಏನ್ ಬೆಟ್ಟ ಇದೆಯಲ್ಲ, ಆ ಬೆಟ್ಟನ ಇಲ್ಲಿ ಶಿವ ಅಂತ ನಂಬಿದ್ದಾರೆ. ಆ ಶಿವನನ್ನ ಪ್ರದಕ್ಷಿಣೆ ಹಾಕೋದೇ ಗಿರಿ ಪ್ರದಕ್ಷಿಣೆ. ಅಲ್ಲಲ್ಲಲ್ಲಿ ದೇವಸ್ಥಾನಗಳು ತುಂಬಾ ಕಾಣಿಸ್ತವೆ. ಇಲ್ಲೊಂದ್ ದೇವಸ್ಥಾನ ಇದೆ, ಅಲ್ಲೊಂದ್ ದೇವಸ್ಥಾನ, ಲೈನಕ್ಕೆ ತುಂಬಾ ದೇವಸ್ಥಾನಗಳು ಸಿಗುತ್ತೆ. ಅಷ್ಟಲಿಂಗಗಳ ಜೊತೆಗೆ ಇಷ್ಟು ದೇವಸ್ಥಾನಗಳು ತುಂಬಾ ಇಷ್ಟ. ಅಮ್ಮನವ್ರ ದೇವಸ್ಥಾನ. ಈಗ ನಾವು ನಿಯರ್ ನೈಋತ್ಯ ಲಿಂಗ ಹತ್ರ ಇದೀವಿ. ನೈಋತ್ಯ ಲಿಂಗ ಆಗ್ತಿದ್ದಂಗೆ ನೆಕ್ಸ್ಟ್ ವರುಣಲಿಂಗ ಸಿಗುತ್ತೆ. ಈಗ ನೆಕ್ಸ್ಟ್ ನೈಋತ್ಯ ಲಿಂಗ ನೋಡ್ಕೊಂಡು ಆಮೇಲೆ ವರುಣಲಿಂಗ ಹೋಗೋಣ. ನೈಋತ್ಯ ಲಿಂಗ ಹತ್ರ ಬಂದ್ವಿ. ಸ್ನೇಹಿತರೆ, ನೈಋತ್ಯ ಲಿಂಗ ಆಯ್ತು. ಈಗ ನೆಕ್ಸ್ಟ್ ಹೋಗ್ತಾ ಇರೋದು ವರುಣಲಿಂಗ. ಆಕ್ಚುಲಿ ಫಸ್ಟ್ ಟೈಮ್ ನಾವು ಈ ತರ ಗಿರಿ ಪ್ರದಕ್ಷಿಣೆ ಮಾಡಿದಾಗ ನಡ್ಕೊಂಡು, ಅವಾಗಂತೂ ಹೆವಿ ಇತ್ತು ಮಾತ್ರ. ನಡ್ಕೊಂಡು 14 ಕಿಲೋಮೀಟರ್ ಹುಣ್ಣಿಮೆ ಮಾಡಿದ್ದು. ಫುಲ್ಲು ಜನ, ಎಷ್ಟು ಜನ ಅಂದ್ರೆ ಪೂರ್ತಿ. ಆಕ್ಚುಲಿ ಇವತ್ತು ನಾನು ಹಂಗೆ ಇರ್ತಾರೆ ಅನ್ಕೊಂಡಿದ್ದೆ, ನಾಳೆ ಹುಣ್ಣಿಮೆ ಅಲ್ಲ, ನಾಳೆ ಅಂತೂ ಕಾಲಿಡಕ್ ಜಾಗ ಇರೋದಿಲ್ಲ ಚೈತ್ರ ಪೌರ್ಣಿಮೆ.
ಇದು ಆಂಜನೇಯನ ದೇವಸ್ಥಾನ. ಜೈ ಶ್ರೀರಾಮ್. ಆಂಜನೇಯನ ಕೈ ಮುಗಿದು ಬಿಡೋಣ.
ರಾಯರ ದೇವಸ್ಥಾನ.
ನಿತ್ಯಾನಂದ ಅವರ ಆಶ್ರಮ, ನಿತ್ಯಾನಂದ ಅವರ ಜನ್ಮಸ್ಥಳ ತಿರುವಣ್ಣಾಮಲೈ, ಕೈಲಾಸ ತಿರುವಣ್ಣಾಮಲೈ ಅಂತ ಇದೆ.
ನೆಕ್ಸ್ಟ್ ವರುಣಲಿಂಗ. ಈಗ ಸೂರ್ಯಲಿಂಗ ಸಿಗುತ್ತೆ. ಈ ಸೂರ್ಯಲಿಂಗ ಬಂದ್ಬಿಟ್ಟು ಸೂರ್ಯದೇವ ಸ್ಥಾಪನೆ ಮಾಡುತ್ತಿರ್ತಕ್ಕಂಥ ಲಿಂಗ. ಆದ್ರೆ ಇದು ಅಷ್ಟಲಿಂಗದಲ್ಲಿ ಬರೋದಿಲ್ಲ.
ಕ್ಲೋಸ್ ಇದೆ, ಇಲ್ಲಿಂದನೇ ಕೈ ಮುಗಿದು.
ಸೂರ್ಯಲಿಂಗ ದರ್ಶನ ಆಯ್ತು. ಬಾಗ್ಲಾಕಿದ್ರು ಡೋರ್ ಕಿಟಕಿಯಿಂದಾನೇ ಕಾಣಿಸ್ತು. ಇಲ್ಲಿ ಯಾವುದೇ ದೇವಸ್ಥಾನ ಬಾಗ್ಲಾಕಿದ್ರು ಕೂಡ ವಿಂಡೋ ಇಂದಾನೆ ನೋಡ್ಬೋದು ಅಂತ ಫೆಸಿಲಿಟೀಸ್ ಇದೆ. ಆಕ್ಚುಲಿ ಬೆಳಗ್ಗೆ ಹಾಕಿದ್ರೆ ಇಲ್ಲಿ ಚೆನ್ನಾಗಿ ಕಾಣಿಸ್ತಿತ್ತು ಬೆಟ್ಟ. ಇವಾಗ ಲೈಟ್ ಆಗಿ ಕಾಣಿಸ್ತಿದೆ. ವಿಶೇಷತೆ ಏನಪ್ಪಾ ಅಂದ್ರೆ, ಒಂದ್ ಕಡೆ ಇದ್ದಾಗ ಎರಡು ಬೆಟ್ಟ ಕಾಣಿಸುತ್ತೆ, ಇನ್ನೊಂದ್ ಕಡೆ ಆ ಕಡೆ ಹೋದಾಗ ಒಂದೇ ಬೆಟ್ಟ ಕಾಣಿಸುತ್ತೆ, ಆ ಕಡೆ ಹೋದಾಗ ಮೂರ್ ಬೆಟ್ಟ ಕಾಣಿಸುತ್ತೆ. ಒಂಥರ ಇಲ್ಲಿ ಬಹಳ ಯುನಿಕ್ ಆಗಿ ಡಿಫ್ರೆಂಟ್ ಆಗಿ ಕಾಣಿಸುತ್ತೆ.
ಇದು ವರುಣಲಿಂಗ, ಇದು ಕೂಡ ಕ್ಲೋಸ್ ಇದೆ. ಕಿಟಕಿಯಿಂದ ನೋಡೋಣ ಅಂತ.
ಸ್ನೇಹಿತರೆ, ವರುಣಲಿಂಗದಿಂದ ವರುಣಲಿಂಗ ನೋಡ್ಕೊಂಡು ಹೊರಗೆ ಬಂದ್ವಿ.
ವರುಣದೇವ ಸ್ಥಾಪಿಸಿರ್ತಕ್ಕಂತಹ ಲಿಂಗ ವರುಣಲಿಂಗ. ವರುಣಲಿಂಗ ನೋಡ್ಕೊಂಡು ಆಚೆ ಬಂದ್ವಿ. ನೆಕ್ಸ್ಟ್ ಈಗ ಹೋಗ್ತಾ ಇರೋದು ವಾಯುಲಿಂಗ ನೋಡೋದಕ್ಕೆ. ಇನ್ನು 3 ಲಿಂಗಗಳಿದಾವೆ. 5 ಲಿಂಗ ಕಂಪ್ಲೀಟ್ ಮಾಡಿದೀವಿ, ಇನ್ನು 3 ಲಿಂಗ. ವಾಯುಲಿಂಗ ಆದ್ಮೇಲೆ ನೆಕ್ಸ್ಟ್ ಕುಬೇರ ಲಿಂಗ ಬರುತ್ತೆ. ಕುಬೇರ ಲಿಂಗ ಆದ್ಮೇಲೆ ಈಶಾನ್ಯ ಲಿಂಗ, ಕೊನೆಯ ಲಿಂಗ ಈಶಾನ್ಯ ಲಿಂಗ. ಅದಾದ್ಮೇಲೆ ವಾಪಸ್ ಗೋಪುರದ ಹತ್ರ ಹೋಗಿ ಕೈ ಮುಗಿದು ಗಿರಿ ಪ್ರದಕ್ಷಿಣೆನ ಮುಗಿಸ್ಬೇಕಾಗುತ್ತೆ. ಗಿರಿ ಪ್ರದಕ್ಷಿಣೆಯನ್ನ ಮಾಡೋದ್ರಿಂದ ಬಹಳಷ್ಟು ಲಾಭಗಳಿದೆ. ಆದಿ ಅಣ್ಣಾಮಲೈ ಟೆಂಪಲ್, ಆದಿ ಅರುಣಾಮಲೈ ಟೆಂಪಲ್ ಇದು 800ರಿಂದ 1000 ವರ್ಷ ಹಳೆಯ ದೇವಸ್ಥಾನ. ಆದಿ ಅರುಣಾಮಲೈ
ದೇವಸ್ಥಾನಕ್ಕೆ ಇನ್ನೇನು ಬಂದ್ವಿ.
ದೇವಸ್ಥಾನ ಕ್ಲೋಸ್ ಇದೆ, ಹಾಗಾಗಿ ದೇವಸ್ಥಾನ ಕ್ಲೋಸ್ ಇದೆ, ಹಾಗಾಗಿ ಹೊರಗಡೆ ನಿಂದಾನೆ ಕೈ ಮುಗಿದು ಹೋಗ್ತಾ ಇದ್ದೇವೆ.
ನಿಯರ್ ವಾಯುಲಿಂಗದ ಹತ್ರ ಇದೀವಿ. ಓ, ದ್ವಾದಶ ಲಿಂಗ ದರ್ಶನ. ಓಂ ಶಾಂತಿ. ಸ್ನೇಹಿತರೆ, ನಾವು ಇವಾಗ ವಾಯುಲಿಂಗದ ಹತ್ರ ಬಂದೀವಿ. ತಮಿಳುನಾಡಲ್ಲಿ ಕನ್ನಡ ಅಕ್ಷರಗಳು ನೋಡಕ್ಕೆ ಖುಷಿ. I love TV Malai, Tiruvannamalai.